ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಡಿ ಕೆ ಶಿವಕುಮಾರ್ಗೆ ಮುಖಭಂಗ. ನೋಡಿ, ರಾಜ್ಯ ರಾಜಕಾರಣದಲ್ಲಿ ಎಷ್ಟರ ಮಟ್ಟಿಗೆ ರಾಜಕಾರಣ ಸೂಕ್ಷ್ಮ ಆಗ್ಬಿಟ್ಟಿದೆ ಅಂದರೆ ಒಂದೊಂದು ಬೆಳವಣಿಗೆಯೂ ಕೂಡ, ಯಾಕಂದರೆ ಭವಿಷ್ಯದ ರಾಜಕಾರಣದ ಮೇಲೆ ಪರಿಣಾಮ ಬೀರೋದ್ರಿಂದ ಯಾವ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ಅವರಿಗೆ ಮುಖಭಂಗ ಆಯಿತು, ಯಾರಿಂದ ಮುಖಭಂಗ ಆಯಿತು, ಹೇಗೆ ಮುಖಭಂಗ ಆಯಿತು, ಹಾಗೂ ಈ ಮುಖಭಂಗವನ್ನು ಸಹಿಸಿಕೊಂಡು ಅವ್ರು ಸುಮ್ಮನೆ ಕೂರೋರ? ನಿಮಗೆ ಗೊತ್ತು ಡಿಕೆ ಶಿವಕುಮಾರ್ ಅವರ ಆ್ಯಟಿಟ್ಯೂಡ್ ಯಾವ ರೀತಿಯದ್ದು, ಹಾಗೆ ಅವರ style. He has his own political style. ನೀವು ನೋಡಿದಿರಿ ಯಾವ ರೀತಿ ರಾಜಕಾರಣ ಮಾಡ್ತಾರೆ ಅವರು ಅಂಥೇಳಿ, ಎದುರಾಳಿಯನ್ನು ಯಾವ ರೀತಿ ಬಗ್ಗು ಬಳಿತಾರೆ ಅನ್ನೋದನ್ನು ನೀವು ನೋಡಿದಿರಿ. ಬಹುಶಃ ಅವರಿಂದ ಯಾರನ್ನಾದರೂ ಇವತ್ತಿನವರೆಗೂ ಬಗ್ಗು ಬಡಿಲಿಕ್ಕೆ ಆಗಿಲ್ಲ ಅಂದರೆ ಅದು ಸಿದ್ದರಾಮಯ್ಯನವ್ರಿಗೆ ಮಾತ್ರ. ಸಿದ್ದರಾಮಯ್ಯನವ್ರನ್ನ ಅವ್ರು ಏನೂ ಮಾಡ್ಲಿಕ್ಕೆ ಆಗಿಲ್ಲ. Because Siddaramaiah ಅವರು ಮಾಸ್ ಲೀಡರ್, ಅವರಿಗೊಂದು ಮಾಸ್ ಅಪೀಲ್ ಇದೆ ಅನ್ನುವ ಕಾರಣಕ್ಕಾಗಿ ಮತ್ತು ಹೈಕಮಾಂಡ್ನ ಆಶೀರ್ವಾದ ಇದೆ ಅನ್ನೋ ಹಿನ್ನೆಲೆಯಲ್ಲಿ. ಆದರೆ ಈಗ ಡಿಕೆ ಶಿವಕುಮಾರ್ ಅವರಿಗೆ ಈ ಮುಖಭಂಗ ಆಗಿದೆಯಲ್ಲ, ಬಹುಶಃ ಇದು ಅರಗಿಸಿಕೊಳ್ಳಲಾಗದಂತಹ ಹಾಗೂ ಅವರು ಊಹಿಸದಂತಹ, ನಿರೀಕ್ಷೆ ಮಾಡದಂತಹ ಮುಖಭಂಗ. ಏನಾಯಿತು, ಹೇಗಾಯಿತು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಅರೆ, ಡಿಕೆ ಶಿವಕುಮಾರ್ ಮೊನ್ನೆ ಮೊನ್ನೆ ಡೆಲ್ಲಿಗೆ ಹೋಗಿ ಆ ವೋಟ್ ಚೋರಿ ರ್ಯಾಲಿಯಲ್ಲಿ ಭಾಗವಹಿಸಿ, ಆಮೇಲೆ ಇಂದಿರಾ ಭವನಕ್ಕೆ ಹೋಗಿ ಅಲ್ಲಿ ತಿಂಡಿ ತಿಂತ ಕೂತಿದ್ದಂಥ ರಾಹುಲ್ ಗಾಂಧಿ ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡಿ ಅವ್ರನ್ನ ಮಾತಾಡಿಸ್ಬಿಟ್ಟು, ಪಕ್ಕದಲ್ಲಿ ಕೂತಿದ್ದ ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಎಲ್ರಿಗೂ ವಿಶ್ ಮಾಡಿ ಮಾತಾಡಿಸಿ ಬಂದಿದ್ದಾರೆ. ಅದಾದಮೇಲೆ ಅಲ್ಲೇ ಡೆಲ್ಲಿಯಲ್ಲಿ ಉಳ್ಕೊಂಡು ಪ್ರಿಯಾಂಕಾ ಗಾಂಧಿ ಅವ್ರನ್ನೂ ಭೇಟಿಯಾಗಿ ಅವ್ರ ಜೊತೆನೂ ಮಾತುಕತೆ ನಡೆಸಿ ಬಂದಿದ್ದಾರೆ. ಅಂದರೆ ಹೈಕಮಾಂಡ್ ಜೊತೆ ಡೈರೆಕ್ಟಾಗಿ ಟಚ್ಚಲ್ಲಿದ್ದಾರೆ ಅನ್ನೋದನ್ನು ಆ ಫೋಟೋಗಳನ್ನು ರಿಲೀಸ್ ಮಾಡಿ ಕನ್ಫರ್ಮ್ ಮಾಡಿದ್ದಾರೆ. ಹೀಗಿರುವಂಥ ಡಿಕೆ ಶಿವಕುಮಾರ್ ಅವರಿಗೆ ಅದಿನ್ನೆಂಥ ಮುಖಭಂಗ? ನೋಡಿ, ಡಿಕೆ ಶಿವಕುಮಾರ್ ಅವರಿಗೆ ಮುಖಭಂಗ ಅಂತ ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ. ಏನಾಗಿದೆ ನಿಮ್ಗೆ ಗೊತ್ತು. ನೋಡಿ ನೋಡಿ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ನ ಆಶೀರ್ವಾದ ಎಷ್ಟರ ಮಟ್ಟಿಗಿದೆಯೋ ಅಷ್ಟು ಇಲ್ಲದೇ ಇರ್ಬೋದು, ಸ್ವಲ್ಪ ಕಡಿಮೆ ಇರ್ಬೋದು. ರಾಹುಲ್ ಗಾಂಧಿಯವರು ಅತಿ ಹೆಚ್ಚು ಸಿದ್ದರಾಮಯ್ಯನವ್ರ ಪರವಾಗಿ ಇರ್ಬೋದು. ಸ್ಟಿಲ್ ಡಿಕೆ ಶಿವಕುಮಾರ್ ಅವರು ನೋಡಿ, ಕಾಂಗ್ರೆಸ್ನಲ್ಲಿ, ವಿಶೇಷವಾಗಿ ಕಾಂಗ್ರೆಸ್ನಲ್ಲಿ ಭಾಳ ದೊಡ್ಡ ಕಾರ್ಯಕರ್ತರ ಪಡೆಯನ್ನು, ಬೆಂಬಲಿಗರ ಪಡೆಯನ್ನು ಹೊಂದಿರುವಂಥವ್ರು. ಬೆಂಬಲಿಗರೇ ಅವರ ಶಕ್ತಿ ಅಂತ ಅವರೇ ಹೇಳ್ಕೊತಾರೆ. ನೋಡಿ, ಅದೇ ಕಾರಣಕ್ಕಾಗಿ ಅವರು ಪದೇ ಪದೇ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ, ಸದಸ್ಯತ್ವ ಎಲ್ಲ ಕಾರ್ಯಕರ್ತರಿಗೆ ಕೊಡಬೇಕು ಅಂತೇಳಿ ಹೈಕಮಾಂಡ್ ಹತ್ರ ಎಷ್ಟು ಸತಿ ಹೋದರು. ನಿಗಮ ಮಂಡಳಿ ಆಗೋವರೆಗೂ ಬಿಡಲಿಲ್ಲ, ಬೆನ್ನತ್ತು ಮಾಡಿಸಿದ್ರು. ಸಿ ಕಡೆಗೆ ಮಾಡಿಸಿದ್ದು ಕೂಡ ತಮ್ಮ ಬೆಂಬಲಿಗ ಶಾಸಕರಿಗೆ ಆಯಕಟ್ಟಿನ ಹುದ್ದೆಗಳನ್ನ ಕೊಡಿಸಿದ್ರು. ಪಕ್ಷದಲ್ಲೂ ಕೂಡ ಕಾರ್ಯಾಧ್ಯಕ್ಷ ಹುದ್ದೆಗಳಿಗೆ ತಮಗೆ ಬೇಕಾದವರಿಗೆ, ತಮ್ಮ ಬೆಂಬಲಿಗರಿಗೆ ಅಲ್ಲಿ ತಂದು ಕೂರಿಸ್ಕೊಂಡ್ರು. ಹೀಗಿರುವಂಥ ಡಿಕೆ ಶಿವಕುಮಾರ್ ಅವರು ಮತ್ತೆ ನೋಡಿ, ಅವರ ಬೆಂಬಲಿಗರಿಗೆ ಮುಖಭಂಗ ಆದರೆ ಅದು ಅವರಿಗೇ ಆದಂಥ ಮುಖಭಂಗ ಅನ್ನೋ ರೀತಿಯಲ್ಲಿ ಅವ್ರು ನೋಡ್ತಾರೆ. ಅಷ್ಟರ ಮಟ್ಟಿಗೆ ಅವರು ಬೆಂಬಲಿಗರ ಬೆನ್ನಿಂದ ನಿಂತಿರ್ತಾರೆ ಮತ್ತು ಓಪನ್ ಆಗಿ ಡಿಫೆಂಡ್ ಮಾಡ್ಕೋತಾರೆ. ಸಿ ಇವತ್ತು ಮಾಡಿದ್ದಾರೆ, ನಾನು ನಿಮ್ಗೆ ವಿಡಿಯೋ ಕೂಡ ಪ್ಲೇ ಮಾಡಿ ತೋರಿಸ್ತೀನಿ. ಏನಾಗಿದೆ ನಿಮಗೆಲ್ಲರಿಗೂ ಕೂಡ ಚೆನ್ನಾಗಿಯೇ ಗೊತ್ತು.
ಡಿ ಕೆ ಶಿವಕುಮಾರ್ ಅವರ ಕಟ್ಟರ್ ಬೆಂಬಲಿಗರು ಯಾರ್ಯಾರು ಅಂದರೆ, ಅದರಲ್ಲಿ ಬಹಳಷ್ಟು ಜನ ಇದ್ದಾರೆ. ಈಗ ದಿನಾ ಬೆಳಗ್ಗೆ ಇದ್ರೆ ಮಾತಾಡೋರೆಲ್ಲ ಇದ್ದಾರಲ್ಲ, ನಾ ಅವ್ರ ಬಗ್ಗೆ ಹೇಳ್ತಾ ಇಲ್ಲ. ಈ ಬೇಳೂರು ಗೋಪಾಲಕೃಷ್ಣ, ರವಿ ಗಣಿಗ, ಇಕ್ಬಾಲ್ ಹುಸೇನ್, ಬಸವರಾಜ್ ಶಿವಗಂಗಾ, ಇವ್ರ ಬಗ್ಗೆ ಹೇಳ್ತಾ ಇಲ್ಲ ನಾನು. ಸಚಿವರ ಪೈಕಿಯೇ ಅವರ ಬೆಂಬಲಿಗರಿದ್ದಾರೆ. ಹಾಗೆ ನೋಡಿದಾಗ ಮೊದಲನೇ ಹೆಸರು ಕೇಳಬರೋದು ಯಾರ್ದು? ಬೇರೆ ಯಾರು ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಖಾತೆಯನ್ನು ಹೊಂದಿರುವಂಥ ಸಚಿವರು. ಅವರು ಒಂದು ವಾರದಿಂದ ಬಹಳ ಸುದ್ದಿಯಲ್ಲಿದ್ದಾರೆ. ಏನು ವಿಷಯ ಏನಪ್ಪ ಅಂದರೆ, ಸದನದಲ್ಲಿ ಒಂದು ತಪ್ಪು ಉತ್ತರವನ್ನು ಕೊಟ್ಟದ್ದು, ಅದು ಬಹಳ ದೊಡ್ಡ ಇಶ್ಯೂ ಆಗಿದೆ. ಮೂರ್ನಾಲ್ಕು ಬಾರಿ ಸದನದಲ್ಲಿ ಪ್ರಸ್ತಾಪ ಆಗಿದೆ. ಆದರೂ ಸಚಿವರು ಬರಲಿಲ್ಲ ಸದನಕ್ಕೆ, ಉತ್ತರ ಕೊಡಲಿಲ್ಲ. ಇವತ್ತು ಭಾಳ ದೊಡ್ಡ ಗಲಾಟೆ ಆಗೋಯ್ತು ಅದ್ರ ವಿಷಯವಾಗಿ. ಬಿ ಜೆ ಪಿಯವರು ಬಿಡಲೇ ಇಲ್ಲ, ಅದ್ರ ಚರ್ಚೆ ಆಗಲೇಬೇಕು ಅಂತೇಳಿ ಪಟ್ಟಿಟ್ಕೊಂಡು ನಿಂತರು. ಕರ್ಸಿ ಸಚಿವರನ್ನ ಅಂದರು. ಸದನ ಬಿಟ್ಟು ಹೋಗ್ತೀವಿ ನಾವು ಅಲ್ಲಿ ಹೊರಟ್ಬಿಟ್ರು. ಕಡೆಗೆ ಖಾದರ್ ಅವರು ಸಭಾಧ್ಯಕ್ಷರು ಒಂದು ಸಭೆಯನ್ನು ಮಾಡಿ ಸಚಿವರನ್ನ ಕರೆಸಿ ಮತ್ತೆ ಸದನವನ್ನು ಕರೆದು ಸಚಿವರ ಬಳಿ ಉತ್ತರವನ್ನು ಕೂಡ ಕೊಡಿಸಿದ್ರು. ವಿಷಯ ಏನಾಗಿತ್ತು ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಮೊನ್ನೆ ಮಹೇಶ್ ತೆಂಗಿನಕಾಯಿ ಬಿಜೆಪಿಯ ಸದಸ್ಯರು ಒಂದು ಪ್ರಶ್ನೆ ಕೇಳಿದ್ರು. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೊಟ್ಟಿಲ್ಲ, ಹಾಕಿಲ್ಲ ಖಾತೆಗೆ ಅಂತೇಳಿ ಅವರ ಆಕ್ಷೇಪ ಇತ್ತು. ಆದರೆ ಸಚಿವರು ಏನು ಮಾಡಿದ್ರು, ಇಲ್ಲ ಆಗಸ್ಟ್ವರೆಗೂ ನಾವೆಲ್ಲ ತಿಂಗಳದ್ದು ಕೊಟ್ಟುಬಿಟ್ಟಿದ್ದೀವಿ ಅಂತೇಳಿ ಉತ್ತರ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ರು. ಇವತ್ತು ಆ ವಿಷಯ ಪ್ರಸ್ತಾಪ ಆಗ್ತಿದ್ದಾಗೆ, ಇಲ್ಲ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ರು, ಹೀಗಾಗಿ ನನ್ನಿಂದ ತಪ್ಪು ಮಾಹಿತಿ ಬಂದಿರೋದು ನಿಜ, ನಾನು ಅದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂದರು. ಅದನ್ನು ಕೇಳಕ್ಕೆ ರೆಡಿ ಇರಲಿಲ್ಲ ಬಿ ಜೆ ಪಿಯವರು. ಅರೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂದರೆ ಹೇಗೆ, ಕ್ಷಮೆ ಕೇಳಬೇಕು ನೀವು ಅಂತೇಳಿ ಪಟ್ಟಿಡ್ಕೊಂಡು ನಿಂತರು. ಭಾಳ ದೊಡ್ಡ ಚರ್ಚೆ ಆಯಿತು. ಯಾವಾಗ ಕೊಡ್ತೀರಿ ಹಾಗಾದರೆ, ಆ ದುಡ್ಡು ಯಾವಾಗ ಕೊಡ್ತೀರಿ ನೀವು, ಅದೆಲ್ಲ ಹೇಳಿ ಅಂತೆಲ್ಲ ಪಟ್ಟಿಟ್ಕೊಂಡು ನಿಂತರು. ಕಡೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅನಿವಾರ್ಯ ಅಂತಲಿ ಗೊತ್ತಾಗಿ ಇಲ್ಲ ನಾ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ರು. ಆದರೆ ಒಂದು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಿದ್ರಲ್ಲಿ, ವುಮೆನ್ ಕಾರ್ಡ್ನ ಪ್ಲೇ ಮಾಡಿದ್ರು. ವುಮೆನ್ ಅನ್ನುವಂಥ ಶೆಲ್ಟರ್ ತಗೊಂಡ್ರು, ನಾನು ಮಹಿಳೆ ಅಂತೇಳಿ ನೀವೆಲ್ಲ ಇಷ್ಟು ಮಾಡ್ತಾ ಇದ್ದೀರಿ ಅಂದ್ಬಿಟ್ರು. ಅದು ಇನ್ನೂ ಸಿಡಿದೇಳಲಿಕ್ಕೆ ಕಾರಣ ಆಯಿತು. ಕಡೆಗೆ ಬಿ ಜೆ ಪಿಯವರು ಸಭಾತ್ಯಾಗ ಮಾಡಿ ಹೋದರು, ಅಲ್ಲಿಗೆ ಆ ಇಶ್ಯೂ ಕನ್ಕ್ಲೂಡ್ ಆಯಿತು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಡಿಫೆಂಡ್ ಮಾಡಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಕೂಡ ಪ್ರಯತ್ನ ಮಾಡಿದ್ರು, ಆದರೆ ಆಗಲಿಲ್ಲ. ಬಿ ಜೆ ಪಿಯವರು ಅಷ್ಟರ ಮಟ್ಟಿಗೆ ರೊಚ್ಚಿಗೆದ್ದಿದ್ರು. ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆಗೂ ಕೂಡ ಸದನದಲ್ಲಿ, ಅದು ಬೆಳಗಾವಿಯ ಸುವರ್ಣಸೌಧದಲ್ಲೇ ನಡೀತಿದ್ದಂಥ ಅಧಿವೇಶನದಲ್ಲಿ ಕ್ಷಮೆ ಕೇಳುವಂತಹ ಪರಿಸ್ಥಿತಿ ಬಂತಲ್ಲ, ತಾವು ತಪ್ಪು ಮಾಡಿದ್ದೇನೆ ಅಂಥೇಳಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಯಾಕೆ ಮುಖಭಂಗ ಅಂದರೆ, ನೋಡಿ ಶತಾಯಗತ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಿನಿಸ್ಟರ್ ಆಗಿದ್ದಾರೆ ಅಂದರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಕಾರಣ. ಡಿ ಕೆ ಶಿವಕುಮಾರ್ ಅವರ ಕೃಪಾ ಕಟಾಕ್ಷದಿಂದಲೇ ಅವರು ಮಿನಿಸ್ಟರ್ ಆಗಿರೋದು, ಅವರ ಲಿಸ್ಟಿಂದಲೇ, ಅವರ ಬಣದಿಂದಲೇ ಅವ್ರನ್ನ ಆಯ್ಕೆ ಮಾಡಿರುವಂಥದ್ದು. ಈಗ ಸಚಿವ ಸಂಪುಟ ಪುನರ್ರಚನೆ ಮತ್ತೊಂದು ಮುಂದೆ ಆಗುವಂಥ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸಮರ್ಥ ಸಚಿವೆ ಅಂತಲೇ ಹೈಕಮಾಂಡಿಗೆ ಮನವರಿಕೆ ಮಾಡಿ ಅವರನ್ನ ಸಚಿವರನ್ನಾಗಿ ಮುಂದುವರಿಸ್ಬೇಕಲ್ಲ, ಈಗ ಅದಕ್ಕೆ ಒಂದು ಪೆಟ್ಟು ಬಿದ್ದಾಗಾಯಿತು.
ಅವರು ತಪ್ಪು ಮಾಹಿತಿ ಕೊಟ್ಟದ್ದು, ಅವರಿಗೆ ಸರಿಯಾದ ಮಾಹಿತಿಯೇ ಇರಲಿಲ್ಲ, ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದನ್ನು ಸದನಕ್ಕೆ ಬಂದು ಹೇಳ್ತಾರೆ ಅಂದರೆ, ಹಾಗಾದರೆ ಸಚಿವೆಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಮಾಡೋದು? ಅಂದರೆ ಒಂದು ರೀತಿ ಅವರ ಅಸಮರ್ಥತೆಗೆ ಕನ್ನಡಿ ಹಿಡಿದಾಗ ಆಗೋಗ್ಬಿಡ್ತಿದ್ದು. ಕೇವಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗಲ್ಲ, ಅವ್ರನ್ನ ಸಚಿವೆಯನ್ನಾಗಿ ಮಾಡಿದಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಈ ಮೂಲಕ ಮುಖಭಂಗ ಆಯಿತು ಅನ್ನುವಂಥದ್ದು. ಬಹುಶಃ ಡಿ ಕೆ ಶಿವಕುಮಾರ್ ಅವರು ಏನೇ ಪ್ರಯತ್ನ ಮಾಡಿದ್ರು ಇವ ಇವತ್ತೇನು ಮಾಡ್ಲಿಕ್ಕೆ ಆಗಿಲ್ಲ. ಸೊ ಒಪ್ಕೋಬೇಕಾಯ್ತು, ಕಡೆಗೂ ಕೂಡ ಕ್ಷಮೆ ಕೇಳಿದ್ರು ಲಕ್ಷ್ಮಿ. ನೋಡಿ, ಹೈಕಮಾಂಡ್ನ ಮುಂದೆ ಮುಂದೆ ಕಾರ್ಡ್ಗಳೆಲ್ಲ ಪ್ಲೇ ಆಗ್ತಾ ಹೋಗುತ್ತೆ ಸಚಿವ ಸಂಪುಟ ಪುನರ್ರಚನೆ ಅನ್ನುವಂಥ ವಿಚಾರ ಬಂದಾಗ. ಆಗ ಇವೆಲ್ಲವನ್ನು ಕೂಡ ಮುಂದಿಟ್ಟು ಇಲ್ಲ ಅವ್ರನ್ನ ಬದಲಾವಣೆ ಮಾಡಲೇಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರ ಬಣದವರೇನಾದರೂ ಪಟ್ಟಿಟ್ಕೊಂಡು ನಿಂತರೆ, ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೇಲೆ ಈ ಪ್ರಕರಣದ ಹಿನ್ನೆಲೆಯಲ್ಲಿ ಸಚಿವ ಸ್ಥಾನವನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಕೂಡ ಬರ್ಬೋದು. ಯಾಕಂದರೆ ಸೀನಿಯರ್ಸ್ನೆಲ್ಲ ತೆಗಿಬೇಕು ಅನ್ನೋದಿದೆ, ಕಾರಣಗಳು ಬೇಕು. ಇಂತಹ ಒಂದು ಕಾರಣ ಸಾಕಲ್ಲ, ಹೈಕಮಾಂಡ್ಗೂ ಒಂದು ನೆಪ ಬೇಕಲ್ಲ. ಸೊ ಇದೊಂದು ಕಾರಣ ಆಗಬಹುದಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವ ಸ್ಥಾನವನ್ನು ಕಳೆದುಕೊಳ್ಬಹುದಾ? ಅಥವಾ ಡಿ ಕೆ ಶಿವಕುಮಾರ್ ಅವರು ಏನೇ ಮುಖಭಂಗ ಆಗಿದ್ರು ಮುಂದೆ ಶತಾಯಗತಾಯ ಪಟ್ಟಿಗೆ ಬಿದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಮುಂದುವರಿಸುವಂತೆ ಮಾಡಬಹುದಾ? ಏನಾಗಬಹುದು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ನಾನು ವಿರೋಧ ಪಕ್ಷದ ಎಲ್ಲ ಸದಸ್ಯರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಆ ವರ್ಡು ಮಾನ್ಯ ಸುರೇಶ್ ಸಾಹೇಬರಿಗೆ ಇಷ್ಟ ಆಗಲಿಲ್ಲ ಅಂದರೆ ನಾನು ಕ್ಷಮೆಯನ್ನು ಕೂಡ ಕೇಳಲಿಕ್ಕೆ ಬಯಸ್ತೇನೆ. ಆದರೆ ಒಬ್ಬ ಮಹಿಳೆ ಅಂತ ಹೇಳಿ ಈ ಮಟ್ಟಕ್ಕೆ ತಾವೆಲ್ಲ ಮಾಡ್ತಾ ಇದ್ದೀರಲ್ಲ, ಯಾವ ಯಾವ ಮಟ್ಟಕ್ಕೆ ಒಬ್ಬ ಮಹಿಳೆಯನ್ನ ಈ ಮಟ್ಟಕ್ಕೆ ನಿಮ್ ಕ್ಷಮೆಯನ್ನ ಕೇಳಬೇಕು, ಇನ್ನೊಂದನ್ನ ಮತ್ತೊಂದನ್ನ ಮಾಡ್ತಾ ಇದ್ದೀರನ್ನ ಹೇಳಿ ಅಲ್ಲ ರೀ, ಈ ಯೋಜನೆಯನ್ನ.
ಈ ರೀತಿ ಉತ್ತರ ಬೇಕಾಗಿಲ್ಲ.
ನೀವು ಶೆಲ್ಟರ್ ತಗೊಂಡು ಮಹಿಳೆ ಮಹಿಳೆಯಲ್ಲಿ ಮಹನೀಯ.
ಮಹಿಳೆಯರು ಸುಳ್ಳು